ನಗುವಿನ ಒಡೆಯ appu ಅವರು ನಮ್ಮೆಲ್ಲರನ್ನ ಬಿಟ್ಟು ಇವತ್ತಿಗೆ ನಾಲ್ಕು ವರ್ಷ, ನಾಲ್ಕನೇ ವರ್ಷದ ಪುನೀತ್ ರಾಜ್‌ಕುಮಾರ್ ಪುಣ್ಯ ಸ್ಮರಣೆ ಇವತ್ತು. appu ಸಮಾಧಿಗೆ ಪೂಜೆಯನ್ನ ದೊಡ್ಡ ಮನೆಯ ಕುಟುಂಬಸ್ಥರೆಲ್ಲರೂ ಕೂಡ ಸೇರಿ ಸಲ್ಲಿಸಿದ್ದಾರೆ. appu ಸಮಾಧಿಗೆ ಪೂಜೆಯನ್ನ ಅವರ ಪತ್ನಿ ಅಶ್ವಿನಿ ಪುನೀತ್ ರಾಜ್‌ಕುಮಾರ್ ಸಲ್ಲಿಸಿದ್ದಾರೆ. appu ಪುಣ್ಯ ಸ್ಮರಣೆಯ ಹಿನ್ನೆಲೆಯಲ್ಲಿ ವಿವಿಧ ಪುಣ್ಯ ಕಾರ್ಯಗಳ ಆಯೋಜನೆ ಕೂಡ ಇದೆ ಇವತ್ತು. ಬೆಳಗ್ಗೆಯಿಂದಲೇ appu ಸಮಾಧಿ ಬಳಿ ಅಭಿಮಾನಿಗಳು ದಂಡು ದಂಡಾಗಿ ಆಗಮಿಸ್ತಾ ಇದ್ದಾರೆ. ಬನಾದಾರಿಯಲ್ಲಿ ಓಕೆ ಬಾನದಾರಿಯಲ್ಲಿ ಹಾಡು ಹಾಡಿ ಗಮನವನ್ನ ಇಲ್ಲೊಬ್ಬ ಪುಟಾಣಿ ಸೆಳೆದಿದ್ದಾನೆ. ತೋದಲ ನುಡಿಯಲ್ಲಿ appu ಬಾಸ್ ಅಂತ ಮಗು ಮಾತನಾಡಿದೆ. ಪುನೀತ್ ರಾಜ್‌ಕುಮಾರ್ಗೆ ಪ್ಲೇಯಿಂಗ್ ಕಿಸ್ ಅನ್ನ ಕೂಡ ಮಗು ಆ ಸಂದರ್ಭದಲ್ಲಿ ಕೊಡ್ತು. ನಮ್ಮೆಲ್ಲರನ್ನ ಬಿಟ್ಟು ನಗುವಿನ ಒಡೆಯ appu ಬಾರದ ಊರಿಗೆ ಹೋಗಿ ಇವತ್ತಿಗೆ ನಾಲ್ಕು ವರ್ಷಗಳು. ಪುಣ್ಯ ಸ್ಮರಣೆಯಲ್ಲಿ ಅವರ ಕುಟುಂಬಸ್ಥರು ಭಾಗಿಯಾಗಿದ್ದಾರೆ. ಮತ್ತೊಂದು ಕಡೆ ಅಭಿಮಾನಿಗಳು ಕೂಡ ದಂಡು ದಂಡಾಗಿ ಬಂದು ಅವರ ಸಮಾಧಿ ಬಳಿ ಕೈ ಮುಗಿದು ಹೋಗ್ತಾ ಇದ್ದಾರೆ. ಜೊತೆ ಇರದ ಜೀವ ಎಂದೆಂದಿಗೂ ಜೀವಂತ ಅನ್ನುವ ಹಾಗೆ appu ಅವರು ಭೌತಿಕವಾಗಿ ನಮ್ಮ ಜೊತೆ ಇರ್ಬ ಇಲ್ಲದೆ ಇರ್ಬೋದು, ಆದರೆ ದೈಹಿಕ ಎಸ್ ದೈಹಿಕವಾಗಿ ನಮ್ಮ ಜೊತೆ ಇಲ್ಲ ಅಂದ್ರೂ ಕೂಡ ಮಾನಸಿಕವಾಗಿ ನಮ್ಗಳ ಜೊತೆಯೇ ಇದ್ದಾರೆ. ಅವರ ಸಿನಿಮಾಗಳು ಮತ್ತು ಅವರ ಹೆಸರಲ್ಲಿ ಅವರ ಅಭಿಮಾನಿಗಳು ಮಾಡ್ತಾ ಇರುವಂತಹ ಸತ್ಕಾರ್ಯಗಳು ಇವತ್ತಿಗೂ ಜೀವಂತವಾಗಿದೆ. ಇವತ್ತು appu ಅವರ ಹೆಸರಲ್ಕೊಂಡು ಎಷ್ಟೋ ಜನ ಅನ್ನ ತಿಂತಾ ಇದ್ದಾರೆ. ಹೇಗಿರುವಾಗ ಅವರಿಲ್ಲ ಅನ್ನುವಂತಹ ನೋವನ್ನ ಮತ್ತೆ ನೆನಪಿಸುವ ದಿನ ಹತ್ರ ಬಂದಿದೆ. ಅದು ನಮ್ಮೆಲ್ಲರನ್ನ ಬಿಟ್ಟು ಹೃದಯಾಘಾತವಾಗಿ ಪುನೀತ್ ರಾಜ್‌ಕುಮಾರ್ ಅವರು ಇನ್ನಿಲ್ಲ ಅನ್ನುವಂತಹ ಬರಸಿಡಿಲು ಬಡಿದಂತಹ ಆ ಸುದ್ದಿಗೆ ನಾಲ್ಕು ವರ್ಷ ತುಂಬ್ತಾ ಇದೆ. ನಾಲ್ಕು ವರ್ಷ ಅಭಿಮಾನಿಗಳು ಈಗ ದೂರ ದೂರಗಳಿಂದಲೂ ಕೂಡ ಕಂಠೀರವ ಸ್ಟುಡಿಯೋದ ಬಳಿ ಪುನೀತ್ ರಾಜ್‌ಕುಮಾರ್ ಅವ್ರನ್ನ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. ಮತ್ತೊಂದು ಕಡೆ ಅವರ ಫ್ಯಾಮಿಲಿ ಪುನೀತ್ ರಾ ಅಶ್ವಿನಿ ಪುನೀತ್ ರಾಜ್‌ಕುಮಾರ್ ಸೇರಿದಂತೆ ಅವರ ಇಡೀ ಫ್ಯಾಮಿಲಿ ಇವತ್ತು ಬರುತ್ತೆ. ಆ ಕಂಠೀರವ ಸ್ಟುಡಿಯೋದಲ್ಲಿ appu ಅವರ ಸಮಾಧಿ ಬಳಿ ಏನೇನು ಕೆಲಸಗಳಿರುತ್ತೆ, ಪುಣ್ಯ ಕಾರ್ಯಗಳಿರುತ್ತೆ, ಅದನ್ನ ಮಾಡಿ ಹೋಗ್ತಾರೆ. ಫುಲ್ ರಶ್ ಇವತ್ತು, ಇವತ್ತು ನಾಳೆ ಫುಲ್ ರಶ್ ಆಗಿರುತ್ತೆ ಕಂಠೀರವ ಸ್ಟುಡಿಯೋ ಬಳಿ. ಬಾನದಾರಿಯಲ್ಲಿ appu ಅವರು ಚಿಕ್ಕವರಿದ್ದಾಗಿಂದ ಚಿಕ್ಕವರಿದ್ದಾಗ ಆಕ್ಟ್ ಮಾಡಿದಂತಹ ಸಿನಿಮಾ ಏನಿದೆ, ಆ ಹಾಡನ್ನ ಅಲ್ಲೊಂದು ಮಗು ನೆನಪಿಸ್ಕೊಂಡು ಹಾಡು ಹೇಳಿದೆ. ಆಮೇಲೆ ಪುಣ್ಯ ಸ್ಮರಣೆ ದಿನ ಅವ್ರಿಗೆ ಇಷ್ಟವಾದಂತಹ ಖಾದ್ಯಗಳನ್ನ ಮನೆಯವರು ಮಾಡಿಕೊಂಡು ಅಪ್ಪುವಿನ ಸಮಾಧಿಯ ಮುಂದಿಟ್ಟಿರುವಂಥದ್ದನ್ನ ಗಮನಿಸ್ತಾ ಇದ್ದೀರಿ. ಅದು ಸಮಾಧಿ ಅಂದ್ರೆ ಬಹುಶಃ ಅಭಿಮಾನಿಗಳಿಗೆ ಬಹಳ ಕಠೋರವಾದ ಶಬ್ದ ಆಗುತ್ತೆ. ಅವರ ದೇವಸ್ಥಾನದ ಮುಂದೆ ಅಥವಾ ಅವರಿರುವಂತಹ ಬಳಿಗೆ ಅವರು ಇಷ್ಟಪಡ್ತಾ ಇದ್ದ ಖಾದ್ಯಗಳನ್ನ ಮುಂದೆ ಬಾಳೆದೆಲೆಯನ್ನ ಹಾಸಿ ಇಡ್ತಾ ಇರೋದನ್ನ ಗಮನಿಸ್ತಾ ಇದ್ದೀರಿ. ಇದು ಕಂಠೀರವ ಸ್ಟುಡಿಯೋ ಬಳಿ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಪುಣ್ಯಸ್ಮರಣೆ ಇರೋ ಹಿನ್ನೆಲೆಯಲ್ಲಿ ಜನಜಾತ್ರೆ ಸೇರಿದೆ.
ಪುನೀತ್ ರಾಜ್‌ಕುಮಾರ್ ಅವರ ನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆ ಇವತ್ತು ಅಭಿಮಾನಿಗಳೆಲ್ಲ ಸೇರಿ ಇವತ್ತು ಅವರ ಪುಣ್ಯ ಜಾಗಕ್ಕೆ ಬಂದಿದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್
ಆಯ್
ಆಯ್
ಪುನೀತ್ ರಾಜ್‌ಕುಮಾರ್ ಸರ್, ಇಷ್ಟನಾ ನಿಂಗೆ? ಯಾಕೆ ಇಷ್ಟ?
ತುಂಬ ತುಂಬ ಇಷ್ಟ.
ಯಾವ ಸಿನಿಮಾ ಇಷ್ಟ?
ಕೈ ತೋರ್ಸು. ಗೊಂಬೆ ರಾಜ್ಕುಮಾರ್.
ಆಟು ಬಗ್ಗು
ಸಾಂಗ್ ಹೇಳ್ತೀಯಾ? ಅವ್ರಿಗೋಸ್ಕರ ಸಾಂಗ್ ಹೇಳ್ತೀಯಾ? ಹೇಳು.
ಬಾನದಾರಿ
ಪರಲಾಲಿ ಸೂರಲು
ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆ ಅಂದ, ನೋಡಲೆಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಬಂದ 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 ನಂದೆ.
ಹೇಳು.
ಕಿಸ್ ಕೊಡು ನೋಡೋಣ ಪುನೀತ್ appu ಸರ್ಗೆ.
ಲವ್ ಲವ್ ಹೆಂಗೆ ಕೈಲಿ ಲವ್.
ಪಾಪಕ್ಕೆ ತುಂಬಾ ಇಷ್ಟ ಅಂತ ಅನ್ಸುತ್ತೆ. ಯಾವ ಅಂದ್ರೆ ಮಗು ಹುಡ್ದಾಗಿಂದ ಸಿನಿಮಾಗಳನ್ನ ತೋರಿಸ್ತೆ.
ಆ ಸಾಂಗ್ ಕೇಳಿ ಅವಳು ಮಲ್ಗೋದು ನೈಟ್ ಹೊತ್ತು. ಆ ಸಾಂಗ್ ಕೇಳ್ದಂತ ಮಲ್ಗದೇ ಇಲ್ಲ. ಆ ಸಾಂಗ್ ಹಾಕಿದ್ರೆ ಒಂದು ಫೈವ್ ಮಿನಿಟ್ಸ್ಗೆಲ್ಲ ನಿದ್ದೆಗೆ ಹೋಗ್ಬಿಟ್ಟಿರ್ತಾಳೆ. ಅಷ್ಟು ಇಷ್ಟ ಅವಳಿಗೆ ಆ ಸಾಂಗ್ ಅಂದ್ರೆ. ದಿನ ಇಲ್ಲ ಅಂದ್ರೆ ಒಂದ್ ಟೆನ್ ಟೈಮ್ಸ್ ಆದ್ರೂ ಕೇಳೇ ಕೇಳ್ತಾಳೆ ಆ ಸಾಂಗ್ ಮಿಸ್ ಇಲ್ದಂತೆ.
ಏನ್ ಹೇಳ್ತೀರಾ ನೀವು?
ಈ ಸಂಘಕ್ಕೂ ನಮಗೂ ಇಷ್ಟ ತುಂಬಾ. ನಮ್ಮ ಮಕ್ ನಾವೆಲ್ಲ ಫ್ಯಾನು, ಪುನೀತ್ ಫ್ಯಾನು ಎಲ್ಲ ನಾವು. ನಮ್ಮ ಇಡೀ ಫ್ಯಾಮಿಲಿನೇ ಪುನೀತ್ ಫ್ಯಾನು. ನಾವು ರಾತ್ರಿನೇ ಹನ್ನೆರಡು ಗಂಟೆಲಿ ಬಂದ್ವಿ. ಕ್ಯಾರೇಜ್ ಬೆಳಗೊಳ ನಮ್ದು. ನೋಡ್ಬೇಕು ಅವ್ರನ್ನ ಅಂತಾನೆ ಬಂದ್ವಿ ಕಾಯ್ಕೊಂಡು. ಇವಾಗ ಮೂರ್ ಸತಿ ಬಂದಿದೀವಿ ಇಲ್ಲಿ ನೋಡಕ್ಕೆ. ಅಶ್ವಿನಿ ಮೇಡಮು, ಪುನೀತ್ ರಾಜ್‌ಕುಮಾರ್ ಅವ್ರನ್ನೆಲ್ಲಾರು ನೋಡ್ಕೊಂಡು ಹೋಗ್ಬೇಕು ಅಂತಾನೆ ಬಂದ್ವಿ. ಅವ್ರ ಮಕ್ಕಳನ್ನ ಇಲ್ಲ ಮೇಡಮ್, ಆಗಕ್ ಆಗ್ಲೇ ಇಲ್ಲ ನಮ್ಗೆ.
ಭೇಟಿಯಾಗಿದ್ದೀರಾ ಯಾವತ್ತಾದ್ರೂ appu ಸರ್ನ?
ಆಗ್ಬೇಕು ಅಂತ ಇದ್ವಿ, ಆಗಕ್ ಆಗ್ಲಿಲ್ಲ, ನೋಡಕ್ ಆಗ್ಲಿಲ್ಲ ಅವ್ರನ್ನ. ಅದೇ ಒಂದ್ ಮಿಸ್ ಮಾಡ್ಕೊಂಡ್ವಿ ನಾವು.
ಈಗ ಅಶ್ವಿನಿ ಪುನೀತ್ ರಾಜ್‌ಕುಮಾರ್ ಅವರು ಅವ್ರ ಜಾಗದಲ್ಲಿ ನಿಂತ್ಕೊಂಡು ಏನೇನ್ ಕೆಲಸಗಳನ್ನು ಮಾಡ್ಬೇಕು, ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಏನ್ ಹೇಳ್ತೀರಾ?
ಅವ್ರು ಒಳ್ಳೆ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದಾರೆ ಅವರು.
ಹೌದು, ನಾವ್ ಅವರು ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇರೋದ್ ನೋಡಿ ನಮ್ಗೆ ತುಂಬಾನೇ ಹೆಮ್ಮೆ ಆಗ್ತಾ ಇದೆ.
ತುಂಬಾನೇ ಹೆಲ್ಪ್ ಮಾಡ್ತಾವ್ರೆ ಅವರು ಎಲ್ಲಾರ್ಗುನು.
ನಮ್ಮ appu ಬಾಸ್ ಹೆಂಡತಿಯಾಗಿ ಅವ್ರು ಏನೇನ್ ಕರ್ತವ್ಯ ಮಾಡ್ಬೇಕು ಅದು ತುಂಬಾನೇ ಕರ್ತವ್ಯ ಮಾಡ್ತಿದ್ದಾರೆ.
ಅವ್ರಿಗೆ ಅಶ್ವಿನಿ ಅವ್ರಿಗೆ ಅಂತೂ ಮಾಡ್ತಾ ಇದಾರೆ.
ಅಂತ ಹೆಂಡತಿ ಪಡೆಯಕ್ಕೂ appu ಬಾಸ್ ಪುಣ್ಯ ಮಾಡಿರ್ಬೇಕು.
ಪಡಿಯಕ್ಕೆ ಅವರು ಬಾಸು ಪುಣ್ಯ ಮಾಡಿದ್ರು,
appu ಬಾಸ್ ಅಂತ ಗಂಡನ್ ಪಡೆಯಕ್ಕೆ ನಮ್ಮ ಅಶ್ವಿನಿ ಮೇಡಮ್ ಮೇಡಮ್ ತುಂಬಾನೇ ಪುಣ್ಯ ಮಾಡಿರ್ಬೇಕು.
ಅವರು ಪುಣ್ಯ ಮಾಡಿರ್ಬೇಕು.
ಇಬ್ರು ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಅಂದ್ರೆ ನಮ್ಮ appu ಬಾಸ್ನ ಮಾಡಂತ ಕರ್ತವ್ಯ ಎಲ್ಲಾನು ನಮ್ಮ ಅಶ್ವಿನಿ ಮೇಡಮ್ ಮಾಡ್ತಾ ಇದ್ದಾರೆ. ನಾವು ಅವ್ರನ್ನ ನೋಡ್ಕೊಂಡು ಹೋಗ್ಬೇಕು ಅನ್ನೋದೇ ನಮ್ನ ತುಂಬಾನೇ ಆಸೆ. ಮತ್ತೆ ನನ್ ಸಾಯ ತನಕ ಒಂದ್ಸತಿನಾರು ನಾನ್ ಶಿವಣ್ಣ ನೋಡ್ಬೇಕು, ಅವ್ರ ಕಾಲ್ ನಮಸ್ಕಾರ ನೋಡ್ಕೋಬೇಕು, ಅವ್ರನ್ನ ಮಾತಾಡಿಸ್ಬೇಕು ಅಂತ ಅನ್ಬಿಟ್ಟು ಇಲ್ಲಿವರೆಗೂ ವೇಟ್ ಮಾಡ್ತಾ ಇದೀವಿ.
ನಾವು ಶಿವಣ್ಣನ್ ಮಾತಾಡ್ಸ್ಲೇಬೇಕು ಅಂತ ಬಂದಿದೀವಿ ಇವತ್ತು.
ಅವ್ರು ಬರೋ ತನಕ ನಾವ್ ವೇಟ್ ಮಾಡ್ತಾನೆ ಇರ್ತೀವಿ.
ಅಶ್ವಿನಿ ಮೇಡಮ್ನು ಮಾತಾಡ್ಸ್ಬೇಕು.
ಅವ್ರ ನಮಸ್ಕಾರ ಮಾಡ್ಕೊಂಡು ನಾವ್ ಹೋಗ್ತಾ ಮತ್ತೆ ಅಶ್ವಿನಿ ಅಶ್ವಿನಿ ಮೇಡಮ್ ನಾವು ನೋಡ್ಕೊಂಡು ಹೋಗ್ತೀವಿ. ಅವರು ಒಳ್ಳೊಳ್ಳೆ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದಾರೆ, ಒಳ್ಳೊಳ್ಳೆ ಸ್ಕೂಲ್ಗೆಲ್ಲ ಇದ್ ಮಾಡ್ತಾ ಇದಾರೆ. ಅಶ್ವಿನಿ ಮೇಡಮ್ ತುಂಬಾನೇ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ತುಂಬಾ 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 thanks Ashwini ಮೇಡಮ್ಗೆ ಹೇಳಕ್ ಇಷ್ಟಪಡ್ತೀವಿ ನಾವು. ಮತ್ತೆ ನಮ್ಮ ಆ, ಪುನೀತ್ ರಾಜ್‌ಕುಮಾರ್ ಸರ್ ಅವ್ರ ಮಗಳ ಹೊಟ್ಟೆಲಿ ಹುಟ್ ಬರ್ಬೇಕು ಅನ್ನೋದೇ ನನ್ ತುಂಬಾ ಆಸೆ. ಅದನ್ನೇ ಅವ್ರ ಹತ್ರ ನಾನು ಕೇಳ್ಕೊಳಕ್ ಬಂದಿದ್ದೀನಿ. ಅದ ಹಂಡ್ರೆಡ್ ಪರ್ಸೆಂಟ್ ಅವ್ರು ಹುಟ್ ಬಂದೇ ಬರ್ತಾರೆ. ಮತ್ತೆ ನಾವು ನೋಡೇ ನೋಡ್ತೀವಿ. ನಮ್ಮ ಇಡೀ ಕರ್ನಾಟಕ ಇಡೀ ಕರ್ನಾಟಕ ಚಿತ್ರರಂಗಕ್ಕೆ ತುಂಬಾ ನಷ್ಟ ಆಗಿದೆ. ಆ ನ- ಆ ನಷ್ಟನ ಅವ್ರ ಪುನೀತ್ ರಾಜ್‌ಕುಮಾರ್ ಮಗಳು ಅವ್ರ ಹೊಟ್ಟೆಲಿ ಹುಟ್ಟು ಬಂದು ಅದನ್ನ ತೀರ್ಸ್ಕೊಡ್ತಾರೆ ಆ ಋಣನ ಅನ್ನ- ಅಂತ ನಾನು ಅದನ್ನ ಕಾಯ್ತಾ ಇದ್ದೀನಿ.
ಸೊ ಇದಿಷ್ಟು ಅಭಿಮಾನಿಗಳ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಪೃಥ್ವಿ ಜೊತೆಗೆ ಕೀರ್ತಿ ಪಾಟೀಲ್, guarantee news, ಬೆಂಗಳೂರು.